ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರ. ಹುಬ್ಬಳ್ಳಿಗೆ ತಟ್ಟಿದ ಸಾರಿಗೆ ಮುಷ್ಕರದ ಬಿಸಿ. ಹುಬ್ಬಳ್ಳಿ ಹೊಸ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಪರದಾಟ. ಕೇವಲ ಹೊರ ರಾಜ್ಯಗಳಿಗೆ ತೆರಳುವ ಬಸ್ಗಳ ಓಡಾಟ. ಸ್ಥಳೀಯ ಬಸ್ಗಳ ಸಂಚಾರ ಸಂಪೂರ್ಣ ಸ್ಥಗಿತ. ಡಿಪೋದಿಂದ ಹೊರಬಾರದ ಬಸ್ಗಳು, ಹೊಸ ಬಸ್ ನಿಲ್ದಾಣದಲ್ಲಿ ಸಾಲುಗಟ್ಟಿ ನಿಂತ ಬಸ್ಗಳು. ಹುಬ್ಬಳ್ಳಿ ಹೊಸ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೇವಲ ಹೊರ ರಾಜ್ಯಗಳಿಗೆ ತೆರಳುವಂಥ ಬಸ್ಗಳು ಮಾತ್ರ ಓಡಾಡ್ತಾ ಇರೋದು. ಸ್ಥಳೀಯ ಬಸ್ಗಳ ಸಂಚಾರ ಅನ್ನೋದು ಇಲ್ಲವೇ ಇಲ್ಲ. ಇದರಿಂದ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಅಲ್ಲಿನ ಪರಿಸ್ಥಿತಿಯನ್ನು ನೀವು ನೋಡ್ತಾ ಇದ್ದೀರಾ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸದ್ಯದ ಸ್ಥಿತಿಗತಿ ಏನು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಡೀಟೇಲ್ಸ್ ನೀಡಿದ್ದಾರೆ, ನೋಡೋಣ ಬನ್ನಿ.
ಸಾರಿಗೆ ಮುಷ್ಕರದ ಎಫೆಕ್ಟ್ ವಾಣಿಜ್ಯ ನಗರಿ ಹುಬ್ಬಳ್ಳಿಗೆ ಈಗಾಗಲೇ ತಟ್ಟಿದೆ. ಹುಬ್ಬಳ್ಳಿಯ ಹೊಸ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಇವತ್ತು ಬಿಕೋ ಬಿಕೋ ಎನ್ತಾ ಇದೆ. ನಾನು ಹುಬ್ಬಳ್ಳಿಯ ಒಂದು ಬಸ್ ನಿಲ್ದಾಣದಲ್ಲಿ ಈಗಾಗಲೇ ಇದ್ದೀನಿ. ಈ ಒಂದು ಬಸ್ ನಿಲ್ದಾಣ ಕೇವಲ ಹುಬ್ಬಳ್ಳಿ ಅಷ್ಟೇ ಅಲ್ಲದೆ ಒಂದು ಉತ್ತರ ಕರ್ನಾಟಕಕ್ಕೆ ಒಂದು ಸಂಪರ್ಕ ಕಲ್ಪಿಸುವಂತಹ ಒಂದು ಕೊಂಡಿ. ಯಾಕಂದ್ರೆ ಇದೇ ಒಂದು ಬಸ್ ನಿಲ್ದಾಣದಿಂದ ಉತ್ತರ ಕರ್ನಾಟಕದ ಭಾಗದಲ್ಲಿರುವಂತಹ ಹನ್ನೆರಡಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ಒಂದು ಸಂಪರ್ಕವನ್ನು ಕಲ್ಪಿಸಲಾಗುತ್ತೆ. ಅಷ್ಟೇ ಅಲ್ಲದೆ ಇನ್ನೊಂದು ಕಡೆ ಅಂತಾರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಂದ್ರೆ ಇಲ್ಲಿಂದ ಪ್ರತಿದಿನವೂ ನಾಲ್ಕು ಸಾವಿರದ ಎರಡುನೂರು ಬಸ್ಗಳು ಇಲ್ಲಿ ಅಂತಾರೆ ಪ್ರತಿನಿತ್ಯ ಸಂಚಾರ ಮಾಡ್ತವೆ. ಇಲ್ಲಿ ಬೇರೆ ಬೇರೆ ರಾಜ್ಯ ಬೇರೆ ಬೇರೆ ರಾಜ್ಯಗಳಿಗಿರ್ಬೋದು ಮತ್ತು ಇಲ್ಲಿ ಅಂತಾರೆ ಬೇರೆ ಬೇರೆ ಜಿಲ್ಲೆಗಳಿಗಿರ್ಬೋದು ಮತ್ತು ಸಹಿತ ಗ್ರಾಮೀಣ ಪ್ರದೇಶಗಳಿರ್ಬೋದು. ಈ ಒಂದು ಬಸ್ಗಳಲ್ಲಿ ಕೆಲವೊಂದಿಷ್ಟು ಬಸ್ಗಳು ಮಾತ್ರ ಇಲ್ಲಿ ಅಂತಾರೆ ರೋಡ್ಗಳದು ಸಂಚಾರವನ್ನ ಮಾಡ್ತವೆ. ಇನ್ನೊಂದು ಕಡೆ ಅಂತಂದ್ರೆ ಇಲ್ಲಿ ಈ ಎಸ್ಮಾ ಜಾರಿ ಅನ್ನೋ ಅಸ್ತ್ರವನ್ನು ಸಹ ಇಲ್ಲಿ ಅಂತಂದ್ರೆ ಸರ್ಕಾರ ಮಾಡಿದೆ. ಇಲ್ಲಿ ಕೆಲವೊಂದಿಷ್ಟು ಜನ ಈ ಎಸ್ಮಾಕ್ಕೂ ಸಹ ಇಲ್ಲಿ ಅಂತಾರೆ don't care ಎಂದು ಇತ್ತ ಕಡೆ ತಿರುಗಿ ನೋಡಿಲ್ಲ. ಇನ್ನೊಂದು ಕಡೆ ಅಂತಂದ್ರೆ ಈ ಮೊಬೈಲನ್ನ ಸ್ವಿಚ್ ಆಫ್ ಮಾಡಿ ಕೆಲವೊಂದಿಷ್ಟು ಸಿಬ್ಬಂದಿಗಳು ಈಗಾಗಲೇ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಮನೆಯಲ್ಲೇ ಉಳಿದುಕೊಂಡಿದ್ರೆ ಅವ್ರನ್ನ ಕರೆಸ್ಕೊಡ್ಲಿಕ್ಕೆ ಸಾಕಷ್ಟು ಹರಸಾಹಸವನ್ನ ಇಲ್ಲಿ ಅಂತಾರೆ ಸಾರಿಗೆ ಅಧಿಕಾರಿಗಳು ಮಾಡ್ತಿರ್ತಾರೆ. ಇದರ ನಡುವೆ ಇಲ್ಲಿ ಅಂತಂದ್ರೆ ಈ ಒಂದು ಬಸ್ ನಿಲ್ದಾಣ ನೋಡಿದಾಗ ಇಲ್ಲಿ ಅಂತಂದ್ರೆ ಸಾಲುಗಟ್ಟಿ ಬಸ್ಸುಗಳು ನಿಂತಿವೆ ವಿನಃ ಇಲ್ಲಿ ಅಂತಂದ್ರೆ ಅದಕ್ಕೆ ಚಾಲಕ ನಿರ್ವಾಹಕರ ಅವಶ್ಯಕತೆ ಇದೆ. ಯಾರೊಬ್ಬರೂ ಸಹ ಇಲ್ಲಿ ಅಂತಂದ್ರೆ ಇವತ್ತು ತಮ್ಮ ಕರ್ತವ್ಯಕ್ಕೆ ಹಾಜರಾಗಿಲ್ಲ. ಯಾಕಂದ್ರೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಕಳೆದ ಹದಿನೈದು ದಿನಗಳಿಂದ ಇಲ್ಲಿ ಅಂದ್ರೆ ಮೇಲಿಂದ ಮೇಲೆ ಇಲ್ಲಿಂದ ಸಭೆಗಳನ್ನ ಮಾಡಿದ್ರು ಯಾವುದೇ ರೀತಿಯಾಗಿ ಇಲ್ಲಿ ಅಂತ ನಮ್ಮ ಕರ್ತವ್ಯಕ್ಕೆ ಹಾಜರಾಗೋದಿಲ್ಲ, ಕರ್ತವ್ಯದಿಂದ ದೂರ ಉಳಿತೀವಿ, ನಾವು ಯಾವುದಕ್ಕೂ ಸಹ ಇಲ್ಲಿ ಅಂತಂದ್ರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಎಸ್ಮಾವನ್ನ ಇಲ್ಲಿ ಅಂತಂದ್ರೆ ಭಸ್ಮವನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಸಹ ಇಲ್ಲಿ ಅಂದ್ರೆ ಹೇಳುವಂತಹ ಕೆಲಸವನ್ನ ಈಗಾಗಲೇ ಮಾಡ್ತಿದ್ರು. ಈಗ ನನ್ನ ಜೊತೆ ಇಲ್ಲಿರುವಂತಹ ಪ್ರಯಾಣಿಕರಿದ್ದಾರೆ, ನಾನು ಅವರನ್ನೇ ಮಾತಾಡ್ತೀನಿ. ಮೇಡಮ್, ಇಲ್ಲಿ ಬೆಳಿಗ್ಗೆ ಎಷ್ಟೊತ್ತಿಂದ ವೇಟ್ ಮಾಡ್ತಿದ್ರಿ ತಾವೇನೀಗ?
ಸರ್, ಒನ್ ಅವರ್ ಆಯ್ತು ನಾವು ಬಂದ್ಬಿಟ್ಟು ಇವಾಗ.
ಎಷ್ಟೊತ್ತಿಗೆ ಬಂದಿರಿ ಮೇಡಮ್?
ಒನ್ ಸಿಕ್ಸ್ ಓ ಕ್ಲಾಕ್ ಬಂದಿದ್ದೀವಿ, ಆಲ್ಮೋಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ಆಯಿತು.
ಹಾಂ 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 ಹಾಂ
ಬಸ್ ಇಲ್ಲ, ಅದಕ್ಕೆ ಒಂದು ಬಸ್ ಸಿಕ್ಕಿದೆ ಬಿಟ್ಟರೆ ಅದು ಇಲ್ಲ.
ಹಾಂ
ಸೊ ಸಾರಿ, ಅನ್ ಅನಾನುಕೂಲ ಭಾಳ ಆಗ್ತಾ ಇದೆ.
ಹಾಂ ಮೊದಲೇ ಹೇಳಿದ್ರಾ ನಿಮಗೋಸ್ಕರ ಇದೆ ಅಂತ?
ಗೊತ್ತಿಲ್ಲ ಸರ್ ಇದು ಮುಷ್ಕರದ್ದು. ನಾವು ಸಡನ್ನಾಗಿ ಬಂದಿದ್ದು, ನಮ್ಗೆ ಸಡನ್ ಪ್ಲ್ಯಾನ್ ಆಯಿತು ಅಂತ ಬಸ್ಸಿಗೆ ಬಂದ್ವಿ. ನಾವು ಯೂಶ್ವಲಿ ಬಸ್ಸಲ್ಲಿ ಇದು ಫ್ರೀ ಬಸ್ ಆದಾಗಿನಂತೂ ನಾವು ಬಸ್ ಹತ್ತುತ್ತಾನೆ ಇಲ್ಲ, ಯಾಕಂದರೆ ಅದು ಅನಾನುಕೂಲನೇ ಜಾಸ್ತಿ ಆಗಿರೋದ್ರಿಂದ ನಾವೇನು ಬಸ್ಸಿಗೆ ಜಾಸ್ತಿ, ನಾವು ಈವನ್ ಸಿಟಿ ಬಸ್ಗೂ ಹತ್ತಲ್ಲ, ಓನ್ ವೆಹಿಕಲ್ ಇರುತ್ತೆ ಅದರಲ್ಲೇ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಸಡನ್ ಪ್ಲಾನ್ ಅಂತ ಬಂದಿದ್ದಕ್ಕೆ ಬಸ್ ಇಲ್ಲ, ಇಲ್ಲಿ ಎಲ್ಲೂ ಬಸ್ ಅಂತೂ ಕಾಣ್ತಾ ಇಲ್ಲ.
ಹ್ಞೂ ಹ್ಞೂ ಭಾಳ ಜನ ಪರದಾಟ ಮಾಡ್ತಿದ್ದಾರೆ ಮೇಡಮ್.
ಒಂದೆರಡು ಬಸ್ ಇದೆ ಬಿಟ್ಟರೆ ಅದೂ ಇಲ್ಲ. ಈಗ ತುಂಬ ಜನ ಕಾಣ್ತಾ ಇದೆ, ಎಲ್ಲ ನಿಮಗೆ ಎದುರು ಕಾಣ್ತಾ ಇದೆ.
ಹ್ಞೂ ಹ್ಞೂ
ಅನಾನುಕೂಲನೇ ಜಾಸ್ತಿ ಆಗಿದೆ. ಆದಷ್ಟು ಬೇಗ ಇವರು ಪಾಪ ಕೆ ಎಸ್ ಆರ್ ಟಿದವ್ರದ್ದು ತೊಂದರೆ, ಅವ್ರದ್ದು ಅವ್ರದ್ದು ಅವರಿಂದ ಏನು ನಮಗೆ ಇದಿಲ್ಲ, ಅವ್ರ ಮೇಲೇನು ಕಂಪ್ಲೇಂಟ್ ಇಲ್ಲ.
ಹ್ಞೂ ಹ್ಞೂ
ಹಿಂಗಾಗಿರೋದಕ್ಕೆ ಅವ್ರಿಗೂ ಏನು ಮಾಡೋಕ್ಕಾಗೋದಿಲ್ಲ. ಇದು ಫ್ರೀ ಬಸ್ ಎಲ್ಲ ಸ್ವಲ್ಪ ಕ್ಯಾನ್ಸಲ್ ಮಾಡಿದ್ರೆ ಭಾಳ ಒಳ್ಳೆಯದು. ಅವ್ರುಗಳು ಡಿಮ್ಯಾಂಡ್ಸ್ ಏನಿದೆ ಅದನ್ನು ಕ್ಲಿಯರ್ ಮಾಡಿದ್ರೆ ಒಳ್ಳೆಯದು.
Okay, thank you madam,
ಪಾಪ ಅವರು ಸಂಬಳ ಇಲ್ದಂಗೆ ಪರ್ದಾ ಪರದಾಡ್ತಾನೆ ಇದ್ದಾರೆ, ಗೊತ್ತಾಗ್ತಾ ಇದೆ ಅವ್ರುಗಳ ಸಮಸ್ಯೆ ಏನು ಅಂತ ಹೇಳ್ಬಿಟ್ಟು.
thank you madam. ಈಗಾಗಲೇ ನಾವು ಬೆಳಿಗ್ಗೆ ಬಂದು ಇಲ್ಲಿ ಅಂತಂದರೆ ಬಸ್ಗಾಗಿ ಇಲ್ಲಿ ಅಂತಂದರೆ ಪರದಾಡುವಂತಹ ಕೆಲಸ ಆಗ್ತಾ ಇದೆ. ಇದು ನಮ್ಮ ಸಮಸ್ಯೆ ಅಲ್ಲ, ಇಲ್ಲಿರುವಂತಹ ಪ್ರತಿಯೊಬ್ಬರ ಸಮಸ್ಯೆ ಅನ್ನೋದು ಇಲ್ಲಿ ಅಂತಿರುವಂತಹ ಪ್ರಯಾಣಿಕರ ಮಾತು. ಯಾಕಂದರೆ ನಾವು ಹುಬ್ಬಳ್ಳಿಯ ಒಂದು ಹೊಸ ಬಸ್ ನಿಲ್ದಾಣ ನೋಡಿದಾಗ ಇಲ್ಲಿ ಅಂತಂದರೆ ಸಾವಿರಾರು ಪ್ರಯಾಣಿಕರು ಈಗಾಗಲೇ ಅಂತಾರೆ ಆ ಬೆಳಿಗ್ಗೆ ಬಂದು ಇಲ್ಲಿ ಅಂತಾರೆ ತಮ್ಮ ತಮ್ಮ ಊರಿಗೆ ಬಸ್ಸನ್ನು ಅದರಲ್ಲಿ ಆ ಉದಾಹರಣೆ ನೋಡಿದಾಗ ಇಲ್ಲಿ ಅಂತಾರೆ ಬೆಳಗಾವಿಗೆ ಹೋಗುವವರಿದ್ದಾರೆ, ಬಾಗಲಕೋಟೆಗೆ ಹೋಗುವವರಿದ್ದಾರೆ, ಬಿಜಾಪುರಕ್ಕೆ ಹೋಗುವವರಿದ್ದಾರೆ ಮತ್ತು ಇನ್ನೊಂದು ಕಡೆ ಅಂತಾರೆ ಇದು ಒಂದು ಕಡೆ ಆದರೆ ಇನ್ನೊಂದು ಆ ಕಡೆ ಇರುವಂತಹ ಬಸ್ ನಿಲ್ದಾಣದಲ್ಲಿ ಹಾವೇರಿ, ಇಲ್ಲಿ ದಾವಣಗೆರೆ ಮತ್ತು ಬೆಂಗಳೂರು ಕಡೆ ಪ್ರಯಾಣ ಪ್ರಯಾಣ ಬೆಳೆಸುವಂತಹ ಪ್ರಯಾಣಿಕರು ತಮ್ಮ ಬಸ್ಗಾಗಿ ಕಾದು ಕುಳಿತಿದ್ದಾರೆ. ಆದರೆ ಇಲ್ಲಿರುವಂತಹ ಸಾರಿಗೆ ಏನು ಕಂಟ್ರೋಲ್ ಇರ್ತಾರೆ, ಸಾರಿಗೆ ಅಧಿಕಾರಿ ಹೇಳ್ತಾರೆ ನೀವು ವೇಟ್ ಮಾಡಿ ನಾವು ಬಸ್ ಬಿಡ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಮತ್ತು ಸಾರಿಗೆ ಅಧಿಕಾರಿಗಳು ಸಹ ಇಲ್ಲಂದ್ರೆ ಬೆಳಿಗ್ಗೆಯಿಂದ ತಮ್ಮ ಏನು ಚಾಲಕ ನಿರ್ವಾಹಕರಿದ್ರೆ ಅವರನ್ನ ಇಲ್ಲಂದ್ರೆ ಮನವೊಲಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಇವತ್ತು ಸಾಕಷ್ಟು ಗೊಂದಲ ಇಲ್ಲಿ ಪ್ರಯಾಣಿಕರಲ್ಲಿ ಮತ್ತು ಇಲ್ಲಿ ಅಂತಂದ್ರೆ ಸಾರಿಗೆ ಆ ನೌಕರಲ್ಲಿರುವಂಥದ್ದು. ಯಾಕಂದ್ರೆ ನಿನ್ನೆ ಕೋರ್ಟ್ ಆದೇಶ ಏನಿತ್ತು, ಆ ಕೋರ್ಟ್ ಆದೇಶ ನಡುವೆ ಇಲ್ಲಿ ಅಂತಾರೆ ಇವತ್ತು ಒಂದಿನ ಮುಷ್ಕರ ಇಲ್ಲ ಅಂತ ಹೇಳಿದ್ರೆ, ಹೀಗಾಗಿ ನಾವು ಇಲ್ಲಿ ಬಸ್ ನಿಲ್ದಾಣ ನಮ್ಮ ಊರಿಗೆ ತೆರಳಲು ಬಸ್ ನಿಲ್ದಾಣಕ್ಕೆ ಬಂದಿದ್ದೀವಿ, ಬಸ್ ಇಲ್ಲ. ಹೀಗಾಗಿ ಸರ್ಕಾರ ಇಲ್ಲಿ ಅಂತಂದ್ರೆ ಒಂದು ಮಧ್ಯಪ್ರವೇಶ ಮಾಡಬೇಕು. ಸಾರಿಗೆ ನೌಕರ ಏನೀಗಾಗಲೇ ಅಂತಂದ್ರೆ ಅವ್ರ ಬೇಡಿಕೆಗಳಿದ್ದಾವೆ, ಬೇಡಿಕೆಗಳನ್ನು ಈಡೇರಿಸಬೇಕು, ಪ್ರಯಾಣಿಕರಿಗೆ ಅನುವು ಮಾ ಅವಕಾಶ ಮಾಡಿಕೊಡಬೇಕು ಅನ್ನೋದು ಇಲ್ಲಿರುವಂತಹ ಪ್ರಯಾಣಿಕರು ಈಗಾಗಲೇ ಅಳಲನ್ನು ತೋಡಿಕೊಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲರ್ಗೊಪ್ಪ, ಟಿ ಫೈವ್ ಹುಬ್ಬಳ್ಳಿ.